ರೈಲು ಅಂದ್ರೆ ಅದು ಬರೀ ಪ್ರಯಾಣದ ಸಾಧನವಲ್ಲ, ಒಂದು ನಾಡಿನ ಅಭಿವೃದ್ಧಿಯ ನಾಡಿಮಿಡಿತ. ಆದ್ರೆ ಇವತ್ತು ಆ ನಾಡಿಮಿಡಿತ ಕರ್ನಾಟಕದಲ್ಲಿ ಏಕೋ ಕುಂದಿತ ಹಾಗೆ ಕಾಣ್ತಾ ಇದೆ. ನಮ್ಮ ರಾಜ್ಯದ ಒಂಬತ್ತು ಮಹತ್ವಾಕಾಂಕ್ಷಿ ರೈಲ್ವೆ ಯೋಜನೆಗಳು ದಶಕಗಳಿಂದ ಧೂಳು ಹಿಡಿತಾ ಇದೆ. ಭೂಮಿ ಇದೆ, ಜನರಿಗೆ ಆಸೆ ಇದೆ, ಆದ್ರೆ ಹಳಿಗಳ ಮೇಲೆ ರೈಲು ಮಾತ್ರ ಇಲ್ಲ. ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರು ಹತ್ತಿರ ಬರ್ತಾ ಇದೆ. ಕನ್ನಡಿಗರ ದಶಕಗಳ ಬೇಡಿಕೆಗೆ ಈ ಬಾರಿಯಾದ್ರೂ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ನಲ್ಲಿ ಜೀವ ಸಿಗುತ್ತಾ? ರಾಜ್ಯ ಸರ್ಕಾರ ಈಗ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ಭೂ ಸ್ವಾಧೀನದ ಪೂರ್ಣ ಹಣ ನಾವೇ ಕೊಡ್ತೀವಿ, ಕಾಮಗಾರಿ ಮುಗಿಸಿ ಅಂತ ಕೇಂದ್ರಕ್ಕೆ ಚಾಲೆಂಜ್ ಮಾಡಿದೆ. ಹಾಗಾದ್ರೆ ಏನಿದು ಚಾಲೆಂಜು, ಏನಿದು ಬಜೆಟ್? ಬನ್ನಿ ಈ ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, welcome back to i five Kannada. ನಾನು ನಿಮ್ಮ ವಿಕೆ. ವೀಕ್ಷಕರೇ, ಕರ್ನಾಟಕದಲ್ಲಿ ರೈಲ್ವೆ ಜಾಲ ರಾಷ್ಟ್ರೀಯ ಸರಾಸರಿಗಿಂತ ಕಡಿಮೆ ಇದೆ ಅನ್ನೋದು ಕಹಿ ಸತ್ಯ. ಸಮಸ್ಯೆ ಇರೋದು ಹಣಕಾಸಿನ ಮಾದರಿಯಲ್ಲಿ. ಇಲ್ಲಿ ಐವತ್ತು ಐವತ್ತು ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅನ್ವಯವಾಗ್ತಾ ಇದೆ. ಅಂದ್ರೆ ಅರ್ಧ ಹಣ ಕೇಂದ್ರದ್ದು, ಅರ್ಧ ಹಣ ರಾಜ್ಯದ್ದು. ಆದ್ರೆ ಇಲ್ಲಿ ಆಗ್ತಾ ಇರೋದು ವಿಚಿತ್ರ ನೋಡಿ. ಅವಾಗೇನೋ ಕೇಂದ್ರ ಸರ್ಕಾರ ಹೇಳ್ಬಿಡ್ತು, ನಾವೆಲ್ಲ ರೆಡಿ ಇದ್ದೀವಿ, ನಮ್ಮ ಹತ್ರ ಭೂಮಿ ಇಲ್ಲ ಅಂತ ಹೇಳಿದ್ರು. ಅವರು ಹೇಳಿದ್ರು ಕೂಡ ಒಂದು ಪಾಯಿಂಟ್ ಅಂತ ಅನ್ಕೊಳ್ಳಿ. ಯಾಕೆಂದ್ರೆ ಭೂಮಿ ಇಲ್ದಾನೆ ರೈಲ್ವೆ ಕಾಮಗಾರಿ ಹೇಗ್ರಿ ಸಾಕಾಗುತ್ತೆ? ಇದೇ ರೀತಿ ಈಗ ರಾಜ್ಯ ಸರ್ಕಾರ ಏನ್ ಹೇಳ್ತಾ ಇದೆ ಕೇಂದ್ರಕ್ಕೆ, ನಾವು ಭೂಮಿ ಕೊಡ್ತೀವಿ ನೋಡ್ರಿ, ನೀವು ಈ ಕಾಮಗಾರಿನ ಕಂಪ್ಲೀಟ್ ಮಾಡ್ತೀರಾ ಅಂತ ಚಾಲೆಂಜ್ ಮಾಡ್ತಾ ಇದೆ. ಅದೇ ಕೇಂದ್ರದ ಬಳಿ ಹಣ ಇದ್ದಾಗ ರಾಜ್ಯದಲ್ಲಿ ಭೂಮಿ ಸಿಗೋದಿಲ್ಲ, ರಾಜ್ಯ ಸರ್ಕಾರ ಭೂಮಿ ಕೊಟ್ಟಾಗ ಕೇಂದ್ರದಿಂದ ಅನುದಾನ ಬರೋದಿಲ್ಲ. ವೀಕ್ಷಕರೇ, ಈ ಒಂಬತ್ತು ಯೋಜನೆಗೆ ಒಟ್ಟು ವೆಚ್ಚ ಬರೋಬ್ಬರಿ ಹನ್ನೆರಡು ಸಾವಿರದ ನೂರ ನಲವತ್ತಾರು ಕೋಟಿ ರೂಪಾಯಿ. ಇದರಲ್ಲಿ ಶೇಕಡ ಎಂಬತ್ತ್ ಮೂರರಷ್ಟು ಭೂಸ್ವಾಧೀನ ಮುಗಿದಿದ್ದರೂ ಒಂದು ರೈಲು ಓಡ್ತಾ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ಇದು ಬರೀ ತಾಂತ್ರಿಕ ಸಮಸ್ಯೆ ಅಲ್ಲ, ಇದು ನಮ್ಮ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ. ಹಾಗಾದ್ರೆ ಯಾವುದು ಆ ಒಂಬತ್ತು ಯೋಜನೆಗಳು? ನಂಬರ್ ಒನ್, ಧಾರವಾಡ ಕಿತ್ತೂರು ಬೆಳಗಾವಿ. ಇದು ಉತ್ತರ ಕರ್ನಾಟಕದ ಕನಸಿನ ಮಾರ್ಗ. ಮಮ್ಮಿಗಟ್ಟಿಯ ಬಳಿಯ ಅಲೈನ್ಮೆಂಟ್ ಸಮಸ್ಯೆಯಿಂದ ಇದು ಹಳಿ ತಪ್ಪಿದೆ. ಇದು ಪೂರ್ಣಗೊಂಡ್ರೆ ಬೆಳಗಾವಿ ಬೆಂಗಳೂರು ಪ್ರಯಾಣದ ಸಮಯದ ಗಂಟೆ ಮೂರು ಗಂಟೆ ಉಳಿತಾಯವಾಗುತ್ತೆ. ನಂಬರ್ ಟು, ಗಿಣಿಗೆರೆ ರಾಯಚೂರು. ಕಳೆದ ಇಪ್ಪತ್ತು ವರ್ಷಗಳಿಂದ ಕೇವಲ ಶೇಕಡ ಅರವತ್ತಾರರಷ್ಟು ಕೆಲಸವಾಗಿದೆ. ಈ ಬಜೆಟ್ ನಲ್ಲಿ ಹಣ ಸಿಕ್ಕರೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮುಗಿಯುವ ನಿರೀಕ್ಷೆ ಕೂಡ ಇದೆ. ನನಗನ್ಸಿದ ಮಟ್ಟಿಗೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮುಗಿದು ಕೂಡ ಡೌಟ್ ಆಗುತ್ತೆ. ಯಾಕಂದ್ರೆ ಈಗ ಇದು ನಮ್ಮ ಭಾಗದಲ್ಲಿ ಬರುವಂತಹ ಒಂದು ಯೋಜನೆ ಆಗಿರೋದ್ರಿಂದ ನಮ್ಮ ಟೀಮ್ ಅವರು ಕೂಡ ಇದನ್ನ ಅನಲೈಸ್ ಮಾಡಿದಾಗ ಗೊತ್ತಾಯ್ತು, ಜವಳಗೆರೆ ಹತ್ರ ಬ್ರಿಡ್ಜ್ ಆಗ್ಬೇಕು, ಇದರಿಂದ ಮಾನ್ವಿ ಕನೆಕ್ಟ್ ಆಗ್ಬೇಕು, ಅದರಿಂದ ಇನ್ನೂ ರಾಯಚೂರು ಕನೆಕ್ಟ್ ಆಗ್ಬೇಕಂದ್ರೆ ಬಹಳ ವರ್ಷನೇ ಬೇಕಂತ ನಮ್ಮ ಟೀಮ್ ಅನ್ನ ಅನಿಸಿಕೆ ಆಗಿದೆ. ಇನ್ನು ನಂಬರ್ ತ್ರೀ, ಗದಗವಾಡಿ. ಕಲಬುರಗಿ ಮತ್ತು ಗದಗ ನಡುವಿನ ವ್ಯಾಪಾರಕ್ಕೆ ಇದು ಅತಿ ಮುಖ್ಯ. ಆದ್ರೆ ಕಾಮಗಾರಿ ಇನ್ನು ಆಮೆಗತಿಯಲ್ಲಿದೆ. ನಂಬರ್ ಫೋರ್, ತುಮಕೂರು ರಾಯದುರ್ಗ. ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗವನ್ನು ಬೆಸೆಯುವಂತ ಈ ಯೋಜನೆಗೆ ಅನುದಾನ ಕೊರತೆ ಕಾಡ್ತಾ ಇದೆ. ಇದೇ ರೈಲ್ವೆ ಯೋಜನೆ ಅಂದ್ರೆ ಆಂಧ್ರದಲ್ಲಿ ರಾಕೆಟ್ ವೇಗದಲ್ಲಿ ಮುಗಿದು ಹೋಯಿತು. ಆದ್ರೆ ಅದೇ ಯೋಜನೆ ಕರ್ನಾಟಕಕ್ಕೆ ಬರ್ತಿದ್ದಾಗೇನೆ ಆಮೆಗತಿಯಲ್ಲಿ ಸಾಗ್ತಾ ಇದೆ. ಈಗಾಗ್ಲೇ ಪಾವಗಡದ ಹತ್ರ ರೈಲು ಬಂದ ಇದೆ, ಇನ್ನೂ ಯಾವಾಗ ಮುಂದಕ್ಕೆ ಬರುತ್ತೋ ಅಂತ ಕಾದ್ ನೋಡ್ಲೇಬೇಕು. ನಂಬರ್ ಫೈವ್, ತುಮಕೂರು ಚಿತ್ರದುರ್ಗ ದಾವಣಗೆರೆ. ಮಧ್ಯ ಕರ್ನಾಟಕ ಜೀವನಾಡಿ. ಇದನ್ನು ನೇರ ರೈಲು ಮಾರ್ಗ ಎನ್ನುತ್ತಾರೆ. ಇದು ಮುಗಿದ್ರೆ ಬಸ್ಸುಗಳ ಅವಲಂಬನೆ ಕಡಿಮೆ ಆಗುತ್ತೆ. ನಂಬರ್ ಸಿಕ್ಸ್, ಬಾಗಲಕೋಟೆ ಕುಡಚಿ. ಸಕ್ಕರೆ ಕಾರ್ಖಾನೆಗಳ ಲಾರಿಗಳ ದಟ್ಟಣೆ ತಪ್ಪಿಸಲು ಈ ರೈಲು ಬೇಕೇ ಬೇಕು. ರೈತರಿಗೆ ಇದು ವರದಾನ.
ನಂಬರ್ ಸೆವೆನ್ ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ಮಲೆನಾಡಿನಿಂದ ಬಯಲುಸೀಮೆಗೆ ನೇರ ಕನೆಕ್ಷನ್. ವೀಕ್ಷಕರೇ, ಇದರ ಕೆಲಸ ವೇಗ ಪಡೆಯಬೇಕಾಗಿದೆ. ನಂಬರ್ ಏಟ್ ಹಾಸನ ಬೇಲೂರು ವಿಶ್ವವಿಖ್ಯಾತ ಪ್ರವಾಸಿ ತಾಣಗಳಿಗೆ ರೈಲು ಇಲ್ಲ ಅಂದ್ರೆ ಹೇಗೆ? ಇದು ಪ್ರವಾಸೋದ್ಯಮದ ಬೆನ್ನೆಲುಬು. ನಂಬರ್ ನೈನ್ ಮುನಿರಾಬಾದ್ ಮೆಹಬೂಬ್ ನಗರ ಹೈದರಾಬಾದ್ ಕರ್ನಾಟಕದ ಭಾಗದ ಜನರಿಗೆ ಇದು ಅತಿ ದೊಡ್ಡವಾದ ಉದ್ಯೋಗದ ಮಾರ್ಗ. ವೀಕ್ಷಕರೇ, ರಾಜ್ಯ ಸರ್ಕಾರದ ದಾಳ, ಕೇಂದ್ರದ ನಡೆ ಯಾವ ರೀತಿ ಇದೆ ಗೊತ್ತಾ? ಯೋಜನೆಗಳು ವಿಳಂಬವಾದ್ರೂ ಅದರ ವೆಚ್ಚ ಗಗನಕ್ಕೇರ್ತಾ ಇದೆ. ಹತ್ತು ವರ್ಷದ ಹಿಂದೆ ನೂರು ಕೋಟಿಯಲ್ಲಿ ಆಗುವ ಕೆಲಸ ಇಂದು ಐದು ನೂರು ಕೋಟಿ ಕೇಳ್ತಾ ಇದೆ. ಇದನ್ನೇ ಗಂಭೀರವಾಗಿ ಪರಿಗಣಿಸಿದ ಸಿಎಂ ಸಿದ್ದರಾಮಯ್ಯನವರು ಈಗ ಕೇಂದ್ರಕ್ಕೆ ಸ್ಪಷ್ಟ ಸಂದೇಶ ಕಳಿಸಿದ್ದಾರೆ. ಭೂಸ್ವಾಧೀನಕ್ಕೆ ಬೇಕಾದ ಎಲ್ಲಾ ಹಣವನ್ನು ರಾಜ್ಯವೇ ಕೊಡುತ್ತೆ, ನೀವು ಕಾಮಗಾರಿ ಮಾಡಿ ಎಂದು ಲಿಖಿತ ಭರವಸೆ ನೀಡಿದ್ದಾರೆ. ಅಲ್ಲ ಸ್ವಾಮಿ, ಕೇಂದ್ರದ ಸಚಿವರಾಗಿರುವಂತಹ ಅಶ್ವಿನ್ ವೈಷ್ಣವ್ ಅವರು ಅವಾಗ್ಲೇ ಹೇಳಿಬಿಟ್ಟಿದ್ರು, ನಮ್ಮ ಹತ್ರ ಹಣ ಇದೆ, ನಾವು ಕೆಲಸ ಮಾಡಿ ಕೊಡ್ತೀವ್ರಿ, ನಮಗೆ ಭೂಮಿ ಕೊಡಿ ಅಂತ. ಅವಾಗೆ ಹೇಳಿದ್ರೆ ಈಗಾಗಲೂ ಎಷ್ಟೇ ನೆನೆಗುದಿಗೆ ಬಿದ್ದಿರುವಂತಹ ಯೋಜನೆಗಳು ಸ್ವಲ್ಪ ಬೆಳಕಿಗಾದ್ರೂ ಬರ್ತಿದ್ವು. ಸರಿ, ಇರ್ಲಿ ಬಿಡಿ, ನಮಗೂ ಬೇಕಾಗಿರೋದು ಇದೇ ಅಲ್ವಾ, ಅಭಿವೃದ್ಧಿ ಅಭಿವೃದ್ಧಿ ಅಂತ ಲಿಟ್ರಲಿ ಬಡ್ಕೊಳ್ತಾ ಇದ್ವಿ. ಅದರಲ್ಲಿ ನಮ್ಮ ರೈಲ್ವೆ ಅಭಿವೃದ್ಧಿ ಆದ್ರೇನೆ ನಮ್ಮ ರೈತರಿಗೆ, ನಮ್ಮ ಉದ್ಯೋಗರಿಗೆ ಮತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗಾಗಿರ್ಬೋದು ಅಥವಾ ಪ್ರವಾಸಿಗರಿಗಾಗಿರ್ಬೋದು ಅವರಿಗೆಲ್ಲ ಬಹಳ ಅನುಕೂಲ ಆಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಇದು ಹೊರೆಯಾದ್ರೂ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಇದು ಅನಿವಾರ್ಯವಾಗಿದೆ. ಈಗ ಚೆಂಡು ಕೇಂದ್ರದ ಅಂಗಳದಲ್ಲಿದೆ. ನಿರ್ಮಲಾ ಸೀತಾರಾಮನ್ ಅವರು ಈ ಪ್ರಸ್ತಾವನೆಗೆ ಹೇಗೆ ಸ್ವೀಕರಿಸುತ್ತಾರೆ ಅನ್ನೋದು ಈಗಿನ ದೊಡ್ಡ ಪ್ರಶ್ನೆ. ವೀಕ್ಷಕರೇ, ಈ ಯೋಜನೆಗಳು ಮುಗಿದ್ರೆ ಕೇವಲ ರೈಲು ಓಡುವುದಿಲ್ಲ, ಆರ್ಥಿಕತೆ ಓಡುತ್ತೆ. ಬಡವರಿಗೆ ಕಡಿಮೆ ದರದಲ್ಲಿ ಪ್ರಯಾಣ, ರೈತರ ಬೆಳೆಗಳಿಗೆ ಸರಿಯಾದ ಮಾರುಕಟ್ಟೆ ಸಿಗುತ್ತೆ. ಆದ್ರೆ ಒಂದು ಕಹಿ ಸತ್ಯ ಹೇಳ್ತೀನಿ, ನೆನಪಿಡಿ. ಬೆಂಗಳೂರು ಸಬ್ ಅರ್ಬನ್ ರೈಲು ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಗಿಬೇಕಿದ್ದ ಈ ಯೋಜನೆ ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೋಗಿದೆ. ವೀಕ್ಷಕರೇ, ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರು ಬರೀ ಅಂಕಿ ಅಂಶಗಳ ಆಟವಾಗಬಾರದು. ಇದು ಕರ್ನಾಟಕದ ಹಳಿಗಳ ಮೇಲೆ ಹೊಸ ಚೈತನ್ಯ ತುಂಬಲೇಬೇಕು. I five Kannada ಮೂಲಕ ನಾವು ಕೇಳೋದಿಷ್ಟೇ, ಕರ್ನಾಟಕಕ್ಕೆ ರೈಲ್ವೆ ನ್ಯಾಯ ಬೇಕು. ನಿಮ್ಮ ಜಿಲ್ಲೆಯಲ್ಲಿ ಯಾವ ರೈಲ್ವೆ ಯೋಜನೆ ನೆನೆಗುದಿಗೆ ಬಿದ್ದಿದೆ? ಈ ಒಂಬತ್ತು ಯೋಜನೆಗಳಲ್ಲಿ ನಿಮಗೆ ಯಾವ ಯೋಜನೆ ಅತಿ ಮುಖ್ಯವಾಗಿ ಅನಿಸ್ತಾ ಇದೆ? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ಅಧಿಕಾರಿಗಳಿಗೆ ಒಂದು ಸಂದೇಶವಾಗಲಿದೆ. ಈ ವಿಡಿಯೋ ಪ್ರತಿಯೊಬ್ಬ ಕನ್ನಡಿಗರು ತಲುಪಲಿ. ಶೇರ್ ಮಾಡಿ ಮತ್ತು ಹೈಫೈ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.